ಅಲ್ಲ, ನನ್ನ ಮಗಳು ಚಂದಾಗಿ ಬಾಳೆ ಮಾಡ್ಕೊಂಡು ತಿನ್ಲಿ, ಸುಖವಾಗಿ ಇರ್ಲಿ ಅಂತೇಳಿ ದೊಡ್ಡ ಮನಿತನ ನೋಡಿ ಕೊಟ್ರೆ ಅವನವನು ಹಿಂದಗಡೆ ಗೊತ್ತಾಗ್ಯದ ಅವ ಕೆಟ್ಟ ಕುಡುಕ ನನ್ನ ಮಗ ಅನ್ನೋದು. ನನ್ನ ಮಗಳು ಫೋನ್ ಮಾಡ್ತಾಳ, ಯಪ್ಪ ಬರ್ತಾನ ಬಡಿತಾನ, ಬರ್ತಾನ ಬಡಿತಾನ, ಹಿಂದು ನೋಡಲ್ಲ ಮುಂದೆ ನೋಡಲ್ಲ, ಘನ ಬಡಿತಾನ, ಯಪ್ಪ ಎಲ್ಲದಿ ಬಾರೋ ಬಾರೋ ಅಂತಾಳ. ನಾ ಹೋಗ್ಬೇಕಂತೀನಿ, ಇದ್ರಾಗ ಸಿಕ್ಕೊಂಡಿನಿ, ಕೆಳಗಿಳಕ್ಕಾಗವಲ್ದು ನನ್ನ ಹಣೆ ಬರ. ಏನು ಮಗಳ ಸಂಬಂಧ ಹೋಗ್ಲಿ, ಏನ್ ಇದನ್ ಬಿಟ್ಟು ಕೆಳಗಿಳಿದ್ರೆ ಎಲ್ಲಿ ಬೀಳ್ತೀನಿ ಅಂತ ಅಂಜಿಕೆ ಬರಕತ್ತೆ ನನಗ. ನಾವಳೆ ಸಿಕ್ಕೊಂಡು ಕುಂತ್ನಪ್ಪ ಇದ್ರಾಗ. ಅಯ್ಯೋ ಬೇಡ, ನಾ ಹೇಳಿದ್ ಬೇಡ. ಮುಪ್ಪಿನ ಕಾಲದಾಗ ಶಿಟ್ಟಿಗದ್ದು ಏನಾರು ತೆಳಗಿಳಿದು ಕಾಲು ಮುರ್ಕೊಂಡೆ ಅಂದ್ರೆ, ಏ ನನ್ನ ಮಗಳು ಬಂದು ಇಳಿಸೋ ತನಕ ನಾ ಹಿಂಗ ಕುಂದಿರ್ತೀನಿ. ಆಗಿದ್ದಾಗ್ಲಿ.
ಏ ಏ ಏ ನಿನ್ನ ಕಾಲ್ ಬೀಳ್ತಾನ, ಹೋಗಬೇಡ, ಒಟ್ಟ ಹೋಗಬೇಡ, ನಿನ್ನ ಕಾಲ್ ಬೀಳ್ತಾನಗ.
ಏ ಬಿಡು ನನ್ನ, ಕುಡಿದು ಬಡಿ ಮುಂದೆ ಹೇಳಿಲ್ಲ ಅವಾಗೆಲ್ಲ ಬಡಿತನ ಬಡಿದು ಈಗ ಊರ್ಗ್ ಹೊಂಟನ ಬರಾತೀನಿ.
ನಾ ನಾ ಏನ್ ಹೊಟ್ಟೆ ಕುಡಿಯಂಗಿಲ್ಲ, ಕುಡಿದ್ ನಿನಗ್ ಬಡಿಯಂಗಿಲ್ಲ.
ಎಷ್ಟ್ ಸಲಿ ಹೇಳಿಲ್ಲ ಇಂತ ಮಾತುಗಳು.
ನನ್ ಮಾತ್ ಕೇಳಿದ್ ಒಂದ್ ಇದು ಒಂದ್ ಚಾನ್ಸ್ ಕೊಡು ನನಗ, ನಾ ಏನ್ ಹೊಟ್ಟೆ ಕುಡಿಯಂಗಿಲ್ಲ.
ನೋಡು, ರಗಡ್ ಚಾನ್ಸ್ ಕೊಟ್ಟಿನಿ, ಸುಮಾರು ಅಂತ ತಲೆ ಕೆಡಿಸ್ಬೇಡ, ನಾ ಹೊಂಟಿನಿ.
ನನ್ ಮಾತ್ ಕೇಳಿದ್ ಒಂದ ಮಾತ್ ಕೇಳ, ಬ್ಯಾಡ.
ನನ್ ನನ್ ಮೂಟ್ ಬಾರೋ ನೀ.
ನನ್ನ ಮಾತ್ ಕೇಳ, ಹೋಗಬೇಡ, ನಾ ಏನ್ ಕುಡಿಯಂಗಿಲ್ಲ ಹೊಟ್ಟೆ.
ನೋಡಿಲ್ಲ ಎತ್ತು ಬಡ್ದಿ ನನ್ ಮೈಕೈ ಎಲ್ಲ ನೋಯಾತೈತಿ. ನಮ್ಮ ಅಪ್ಪಗ ಹೋಗಿ ಹೇಳ್ತೀನಿ.
ನಿಷೇಧಾಗ ಗೊತ್ತಾಗ್ಲಾರ್ದಕ್ಕ ಎಲ್ಲಿ ಬಡಿತೀನಿ ಅನ್ನೋದೇ ಗೊತ್ತಾಗೋದಿಲ್ಲ. ನಾ ಕುಡಿದ್ನಿ ಅಂದ್ರ ನಿಷೇಧಾಗ ಬಡದ್ರ ಅದನ್ನ ಯಾಕೆ ಮನಸ್ಸಿಗೆ ಹಚ್ಕೋತಿ?
ಹೋಗೋ ಹೋಗೋ, ನೀ ಬಡಿ ಸಪ್ಪಳಕ ಆಜು ಬಾಜುದವ್ರು ನನಗ್ ಥೂತು ಅನ್ನತಾರ.
ಇಲ್ಲ, ತಪ್ಪಾಗೈತಿ, ನಿಷೇಧಾಗ ಬಡಿತೀನಿಲ್ಲ, ಅದಕ್ಕ ಚಪ್ ಚಪ್ ಸೌಂಡ್ ಬರ್ತೈತಿ ಅದ. ಯಾಕಂದ್ರ ನಿಶ್ ಕುಡ್ದಿರ್ತೀನಿಲ್ಲ, ಹೆಂಗ್ ಹೊಡಿತೀನಿ ಗೊತ್ತಾಗ, ಕಪಾಳಕ್ ಹೊಡಿತೀನೋ ಬೆನ್ನಾಗ ಹೊಡಿತೀನೋ ಒಂದು ಗೊತ್ತಾಗಂಗಿಲ್ಲ. ಇನ್ನು ಹೊಡೆದ್ರೂ ನಿನಗ ಸಪ್ಪಳ ಆಲಾರ್ದಂಗ್ ಬಡಿತೀನಿ. ಸುಮ್ನೆ ನನ್ ಮಾತ್ ಕೇಳಿ, ನಿನ್ ಕಾಲ್ ಬೀಳ್ತಾನೆ, ನಡಿ ಮನಿಗೆ ಹೋಗು.
ಅಲ್ಲ, ಇಟ್ಟೆಲ್ಲ ಆದ್ರೂ ಸಪ್ಳ ಆಗ್ಲಾರ್ದಂಗ್ ಬಡಿತೀನಂತಿ ಅಂದ್ರ ಬಡಿದ್ ನಿನ್ಸಾಲ್ ನೀ.
ರೂಢಿ ಬಿದ್ದೈತಲ್ಲ, ನಾರೇ ಏನ್ ಮಾಡ್ಲಿ? ಇನ್ನು ಕುಡಿಯೋದೇ ಬಿಡ್ತೀನಿಲ್ಲ, ಕುಡಿಯೋದು ಬಿಟ್ನಿ ಅಂದ್ರೆ ನಿನ್ಗೆ ಬಡಿಯೋದೇ ಬಿಡ್ತೀನಿ ನಾ. ನೀ ಹೇಳ್ದಂಗೆ ಕೇಳ್ತೀನಿ, ಮನಿಗ್ ಹೋಗು ನಡಿಯ, ನನ್ ಮಾತ್ ಕೇಳಿ, ನಿನ್ ಕೈ ಮುಗಿತೀನಿ.
ಇಂತಾವು ಕೇಳ್ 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 ಕೇಳಿ ಕಿವಿಗೆ ತೂತು ಬಿದ್ದಾವ. ನಡ ಆ ಕಡೆ.
ಏ ನನ್ ಮಾತ್ ಕೇಳಗ, ಅಲ್ಲಿ ನೋಡಲ್ಲಿ ನಿಮ್ ಮನ್ಯಾಗ ನಿಮ್ಮ ಅವ್ವ ಇಲ್ಲ, ನಿಮ್ಮ ಅಪ್ಪ ಒಬ್ನೇ ಇರಾವ. ಅಲ್ಲಿ ಹೋಗಿ ನೀ ಏನ್ ಮಾಡಕ್ಕೆ? ಕಮ್ಮಗ ಮನ್ಯಾಗಿರು, ಅಲ್ಲಿ ಅಡವ್ಯಾಗ ಹೋಗಿ ಏನ್ ಮಾಡ್ತಿ?
ಇಲ್ಲೇನ್ ಸುಖ ಉಣದದ, ಅದೇ ಬರ್ತೈತಿ ತಿನ್ನೋದು.
ಇಲ್ಲ, ಇನ್ನು ಬಡಿಯಂಗಿಲ್ಲ ತಿಳಿಲ್ಲ ನಾ.
ಇಂತಾವ್ ಏ ಸಲ ಹೇಳಿಲ್ಲ ನೀನು?
ಇಲ್ಲ, ಒಟ್ಟ ಬಡಿಯಂಗಿಲ್ಲ, ನಡಿ ಮನಿಗ್ ಹೋಗುನು.
ಇಲ್ಲಪ್ಪ, ಇದೇನದು ನಾವ್ ಅಪ್ಪನ್ ಮುಂದೆ ಬಗೆಹರಿಬೇಕ.
ಅಂದ್ರ ನೀ ಹೋಗಕ್ನೆ?
ನಾ ಹೋಗಾಕಿನೇ.
ನಾನು ಬರ್ತೀನಿ, ಮತ್ ನಾನೇ ಒಬ್ಬ ಏನ್ ಮಾಡ್ಲಿಲ್ಲ?
ಹಾ ಬಾ.
ನಡಿ, ನಾನು ಬರ್ತೀನಿ. ಎಷ್ಟ್ ತಿಂಡಿ ಎಬ್ಸಿ ಏನ್ ಸುದ್ದಿ?
ನಿಂದನ್ ಕಮ್ಮದ ತಿಂಡಿ.
ಅಲ್ಲ, ಸುಮ್ ಮನ್ಯಾಗಿರು ಅಂತ ಹೇಳ್ತೇನೆ, ಇನ್ನು ಬಡಿಯೋದ್ ಬಿಡ್ತೇನೆ ಅಂತ ಹೇಳತ್ತೇನೆ ಇಲ್ಲ ನಿನಗನ.
ಹ್ಮ್ ಬಾ ಅಲ್ಲಿ ನಮ್ಮ ಅಪ್ಪನಂತಾಕ.
ಆಯ್ತ, ನಡಿ ಹೋಗುನು.
ಬಾ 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 ಬಾ, ಮತ್ತ ಬಡ್ಕೋತೆ ತರ್ಲತ್ತೇನಲ್ಲ.
ಈ ಮಗ ಕುಡಿಯೋದು ಬಿಡುದಿಲ್ಲ, ಆಕಿಗೆ ಬಡಿಯೋದು ಬಿಡುದಿಲ್ಲ, ಅವ್ರ ಅಪ್ಪ ತೋಟ್ಲಾಗಿನ್ ತೆಳಗೆ ಇಳಿಯೋದಿಲ್ಲ. ಇವು ಕುಡ್ದೇನ್ ಬಾಳೆ ಸುದ್ದ ಆಗಂಗ್ ಕಾಣಿಸೋದಿಲ್ಲ. ಮಾತಾಡ್ತೀರಿ ಹೋಲೇನ್ ನಾನು?
ನಡಿ ಹೊಳ್ ನಡಿ, ಮಂದಿ ನೋಡಂಗ್ ಮಾಡ್ಬೇಡ ನಡಿ, ನಿನ್ ಕಾಲ್ರ ಹಿಡ್ಕೊಲೇನ ನಡಿ.
ನೀ ಎಲ್ ಸುಮ್ ಬಿಟ್ಟಿಯಪ್ಪ? ನೀ ಬಡಿ ಬಡ್ತಕ್ಕ ಮಂದಿ ಬಾಗಲ್ ಬಂದ್ ನಿಂದ್ರಾತಾರ.
ಅವ್ರ ನೀ ಚೀರ್ಯಾಡನ ಬಂದ್ ನಿಂದಿರ್ತಾರ ಅವ್ರು, ನಾ ಬಡಿಯ ಬಡ್ತಕ್ ಬರ್ತಾರ ಅವ್ರೇನ.
ಹ್ಮ್
ಯಾಕೆ ಇರ್ಲಾಕ ನಡಿ, ನಿನ್ ಕೈ ಮುಗಿತಿ ನಡಿ, ಹಂಗ ಮಾಡ್ಬೇಡ.
ನೋಡು, ಬರುದಿದ್ರ ಸೀದಾ ನಾವ್ ಅಪ್ಪನಂತಕ್ ನಡಿ, ಇಲ್ಲಾಂದ್ರ ಸೀದಾ ಹೊಳ್ ಹೋಗ.
ಅಂದ್ರ ಹೋಗಕ್ ನೀನಿ ನಿಮ್ಮ ಅಪ್ಪಗೆ ಹೇಳಕ್ ನೀನಿ ನಡಿ, ನಾನು ಹೇಳ್ತೀನಿ ನಡಿ.
ಹೌದು ಹೇಳಾಕಿನ.
ನಾ ಏನು ನಾವು ಬಡಿಲಾರ ಜಾಗಕ್ ಬಡ್ದು ನಿನಗ ಬಾಳ ಆದ್ರ ನಾ ಕೆಟ್ಟ ಬೆನ್ನಾಗ ಬಡ್ದಿನಿ, ಅದನ್ನ ಬಿಟ್ರ ಕಪಾಳಕ್ ಬಡ್ದನಿ.
ಅದಕ್ ಅಂದ್ರ ಇನ್ನ ಜಾಗ ನೋಡಿದರೆ ಬಡಾದೆ ನೀ.
ನಾ ಏನ್ ನಿನಗೆ ಮುಟ್ಟಿಗೆ ಮಾಡಿ ಗುದ್ದಿನೇನ? ಬರೇ ಚಪ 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 ಕಪಾಳ ಕಟ್ಟ ಬಡದ್ರ ನಾ ಅದನ್ನ ಅಟ್ ಹೇಳಕ್ ಹೊಂಟಿದ್ ವಾರ್ದ್ ಮಾಡಿ.
ಏ ತಮ್ಮ, ನೀ ಎಲ್ಲಿ ಬಡ್ದಿದೆ ಅಂದ ಎಲ್ಲ ಗೊತ್ತಾಗ್ತದ. ಅವ್ರ ಅಪ್ಪನ ಬಂದ್ ನಡಿ, ಏನ್ ಹಿಂದೆ ಬಡ್ದಿದ್ಯೋ ಮುಂದೆ ಬಡ್ದಿದ್ಯೋ ಎಲ್ಲ ಗೊತ್ತಾಗ್ತದ, ನಡಿ.
ನೀವು ಹಂಗ ಮಾತಾಡ್ತೀರಲ್ರಿ ಏನ್ ನೀವು? ಏ ಏನ ಮಂದ್ಯಾಗ ಒಬ್ರು ತೆಗಿಬೇಕಂತಂದ್ ಎನ್ನ ಇಲ್ಲಿ
ನಾ ಯಾಕ ತೆಗಿಲ್ಲ ಏಪ್ಪ, ಬಡದ್ ಬಡದು ನೀನೇ ಅಬ್ರು ತೆಗೆದಿಟ್ಟಿರಿ.
ಅಲ್ಲೂ ಒಂದ್ ಹಬ್ಬ ಅಲ್ಲ ಹುಣಿವೆ ಅಲ್ಲ, ಬಡಿತಿ ಕರ್ಕೊಂಡ್ ಬರ್ತಿ, ಬಡಿತಿ ಕರ್ಕೊಂಡ್ ಬರ್ತಿ, ಈ ನಡಬರ್ಕೆ ಕರ್ಕೊಂಡ್ ಬರ್ತಿ. ನಿನಗೇನ್ ಬುದ್ಧಿ ಯಾವ್ದೇನಿಲ್ಲ. ನಡಿ, ಅವ್ರ ಅಪ್ಪ ಬರಬ್ಬರಿ ಹೇಳ್ತಾನ ನಿನಗ. ಮನುಷ್ಯದೇನ್ ದನ ಇದೆ ನೋಡೋದು, ಹುಡುಗಿ ಹೆಂಗಾಗ್ಯದ ನಡಿ ಅವ್ರ ಅಪ್ಪಂತನ. ನೀ ಏನವ ಹಿಂಗಾಗಿದ್ದಲ್ಲ ಮೆತ್ತಗ.
ಅಣ್ಣವ್ರ ತಪ್ಪು ತಿಳ್ಕೊಂಡ್ರಿ ನೀವು.
ಹಾ
ಹಬ್ಬ ಹುಣ್ಣಿಮೆ ಐತಂದ್ರ ನಾವ್ ಹೊಟ್ಟೆ ಬಡ್ದಾಡಂಗಿಲ್ರಿ. ಉಳ್ಕಿ ಟೈಮ್ದಾಗ ಏನೈತಿ, ನಾ ಬಡಿಯೋದ್ ಕರಿಯೋದ ಒಪ್ಕೋತನಲ್ರಿ ನಾ. ಈಗ ಬಡಿಯಂಗಿಲ್ಲ, ಹೊಳ್ಳಿ ನಡಿ ಅಂತ ಹೇಳತ್ತನ್, ತಪ್ಪಾಗ್ಯದ ಕಾಲ್ ಹಿಡ್ಕೋತನ ಅಂತ ಹೇಳತ್ತನ್ರಿ. ಇನ್ ಮ್ಯಾಲ ದಾರುನು ಕುಡಿಯಂಗಿಲ್ಲ ಅಂತ ಹೇಳಿನ.
ಏ ಕಾಲೇನ್ ಹಿಡಿತೋ ಅವ್ರ ಅಪ್ಪನ್ ಹಿಡಿಯಕತ್ ನಡಿ.
ಏ ಅವ್ರ ಅಪ್ಪನ ಕಾಲ್ ಹಿಡಿತೀರಿ?
ಅವ ಪಾಪ ಇಲ್ಲ. ಏ
ನಡಿ ನಡಿ ಹೇಳಕತ್ತಿ ನಡಿ.
ಯಪ್ಪ ಯಪ್ಪ, ನಮ್ಮಪ್ಪ ಎಲ್ ಹೋದ?
ಏ ತಂಗಿ, ನಿಮ್ಮ ಅಪ್ಪ ಇಲ್ಲೇ ಇಲ್ಲೇನ? ಅಲ್ಲಿ ಬುಟ್ಟ ಕೂತಾನ ಬಾ.
ಹುಟ್ಟ್ಯಾಗ
ಹಾ ನಡಿ, ನಿಮ್ಮ ಚಿಂತ್ಯಾಗ ಅವ ಎಲ್ಲೆಲ್ಲಿ ಕುಂದಿರ್ಲತ್ತಾನ ಅವನಿಗೆ ಗೊತ್ತಿಲ್ಲ. ಬಾ ತಂಗಿ.
ಅಲ್ಲೆಲ್ಲೆಲ್ಲೆಲ್ಲೆಲ್ಲೆ ನನ್ನ ಮಗಳು ಬಂತು. ಅಯ್ಯೋ ಏನ್ ಮಾಡ್ಬೇಕು, ಮಗಳು ಬಂದಾಳ ಅಂತೇಳಿ ಪ್ರೀತಿಲೆ ಒಂದ್ ಜರ ತೆಕ್ಕಿ ಬಡಿಬೇಕಂತ ಇಳಿಬೇಕಂತೀನಿ, ಎಲ್ಲಿ ಕಾಲು ಮುರ್ಕೊಂತೀನಿ ಅಂತ ಅಂಜಿಲೆ ಸಿಕ್ಕೊಂಡಿನಿ. ಮಗಳ ಯವ್ವ ಯವ್ವ ಬಾರ ಯವ್ವ,
ಯಪ್ಪ, ಅದ್ರಾಗ ಯಾಕೆ ಸಿಕ್ಕಾಕೊಂಡಿನಿ?
ನನ್ನಂತ ಹುಚ್ಚುಳೆ ಮಗನ ಯಾವನು ಇಲ್ಲವ ಯವ್ವ. ಮಕ್ಕೊಂಡಾಗ ರಾತ್ರಿ ನಿಮ್ಮ ಅವ್ವ ಕನಸಿನ್ಯಾಗ ಬಂದು ಬರ್ರಿ ಬುಟ್ಟ್ಯಾಗ ಕುಂದ್ರಿ ತೂಗ್ತೀನಿ ಅಂದು ಹಗ್ಗ ಹಿಡಿದು ಜಿಗದು ಕುಂದ್ರತನ ಕುಂತೆ, ತೆಳಗ್ ಇಳ್ಯಾಕ ಬರವಲ್ದು. ಏನಾರ ಮಾಡ್ಲಿ, ಇಳಿದ್ನಿ ಜಿಗದ್ನಿ ಕಾಲು ಮುರಿತಂದ್ರ ಒಯ್ಕೊಂತ ಕೊಡೋದಾಗತ್ತ ನೋಡು. ತನಗ ತಾನ ತೂಗಕತ್ತೆ. ನಿಮ್ಮವ್ ಹಿಂದ ಅದಾಳ ನೋಡ್ಬೆ.
ಕರೇನೆ ತಂಗಿ, ನೀ ಎಂದ್ ಹೋಗಿದ್ಯಲ್ಲ, ನಿಮ್ಮ ಅಪ್ಪ ವಾರದಾಗ ಮೂರ್ ಸಲ ಬಂದ್ ಇಲ್ಲೇ ಕುಂದಿರ್ತಾನ. ನಾವರ್ ನೆರಿ ಹರಿ ಮಂದಿ ಎಟ್ಟ ಇಳಿಸ್ತಾನವ, ಹೊಟ್ಟೆ ಇಳಿಸೋಲಾಗಿದ್ದೇವ್ ನಾವ್.
ಏ ನಾ ಕುಂದ್ರಬೇಕಂತ ಕುಂದ್ರುದಿಲ್ಲ, ಇವ್ರವು ಕನಸಿನಾಗ ಬಂದು ಇಲ್ಲಿ ಜಿಗಿಸಿ ಕುಂದ್ರಸೋ ಅಂಟಾಳ.
ಹಾ
ಬಿಡಯಪ್ಪ, ನೀ ಕನಸು ಬೀಳ್ತಾನ ಮಕ್ಕೋತಿ. ಇಲ್ಲ ಅದಾನಲ್ಲಿವ, ನನಗ ಮಕ್ಕೊಳಕ್ಕೆ ಬಿಡಲಾಗೇನ. ನೀನ್ ಕನಸು ಇಲ್ಲಿದ್ ಮಾತ.
ಬರ್ರಿ
ಏ ಸುಳ್ಳು ಯಾಕೆ ಹೇಳ್ತಿ ಹಿರಿಯರ್ ಮುಂದೆ? ನಿನ್ಗೆ ಯಾವಾಗ ಮಕ್ಕೋಬೇಡ ನಿನ್ನ ಮಕ್ಕೋತಾಳ್ರಿ, ಯಾವಾಗ ಬೇಕಾವಾಗ ಮಕ್ಕೋತಾಳ.
ಮಕ್ಕೋತೀನಣ್ಣ, ಮಕ್ಕೋತೀನಿ. ಹಿಂಗ್ ಮಕ್ಕೊಂಡಿರ್ತೀನಿ, ಬಂದ್ ಬಡಿದೆ.
ನಿಷೇಧಾಗಿರ್ತೇನ್ರಿ, ನನಗ್ ಗೊತ್ತಾಗೋದಿಲ್ಲ.
ನೋಡ್ತಮ್ಮ, ನಿನ್ ಲೆಕ್ಕೆ ಅಲ್ಲಿದು.
ಅಲ್ರಿ, ನಾ ನಾ ಏನ್ ಅಂತದ್ ಮಾಡಬಾರ್ದು ಮಾಡಿ ಅಂತ ಹೇಳಿ ಇಲ್ಲಿ ಪಾಪ ಅವ್ರಂತ ಹೇಳಿ ಕರ್ಕೊಂಡ್ ಬಂದೀನಿ.
ಮಾಡ್ಬಾರ್ದ್ ಮಾಡಿಯಾ? ಯಪ್ಪ ನಿನಗ್ ತೋರಿಸ್ತೀನಿ ಇವ ಎಲ್ಲೆಲ್ ಬಡ್ದಾನಂತ.
ಹ್ಮ್ ತೋರಿಸು, ನಾನು ಹೇಳ್ತೀನಿ. ನನಗೂ ರಗಡ್ ಕೆಟ್ಟ ಆಕೈತ್ರಿ. ನಿಶೆ ಎಳೆತನ ಅಟ್ಟೆ ನಾ ಬಡಿತೀನ್ರಿ. ನಿಶೆ ಇಳದಿಂದ್ರಿ ಆಕಿ ಚಾಲು ಮಾಡ್ತಾಳ್ರಿ. ಅಲ್ರಿ, ಮಗ್ಲೇ ಇರ್ತೀನ, ಮನ್ಗಿಸ್ರೇ ಬಡಿಬೇಕು, ಇಲ್ಲಾಂದ್ರೆ ಎಬ್ಬಿಸಿ ನಿಂದ್ರಿಸ್ರೇ ಬಡಿಬೇಕು. ಕುಂದ್ರಿಸಿ ಬಡಿತಾಳ್ರಿ ಬೆಳ ಬೆಳಗಾನ. ಮನುಷ್ಯ ಎಟ್ಟ ತಡ್ಕೋತೈತಿ, ತಡ್ಕೊಳಲ್ಲ ಮರ್ದಿಸ್ ಕುಡ್ದು ಬಂದ್ ಮತ್ ನಾ ಬಡಿತೀನ್ರಿ. ಒಟ್ಟ ಅನ್ನೋರು ಹೇಳ್ಬೇಕಂದ್ರ ಬಡಿಯೋದ್ರಾಗೆ ಹೊಂಟದ್ ನಮ್ ಜೀವನ ಇದು. ಒಮ್ಮೆ ಅಕ್ಕಿ ಬಡಿತಾಳ, ಒಮ್ಮೆ ನಾ ಬಡಿತೀನ್ರಿ. ಮತ್ ಸಂಸಾರ ಮಾಡ್ಕೊಂಡ್ ತಿನ್ನೋದ್ ಯಾವಾಗ್ರಿ ನಾವು? ಅಲ್ಲ ಹೇಳ್ತೀನ್ರಿ, ಎರಡ್ ಸಲ ಮಗ್ಲೇ ಮಕ್ಕೊಂಡಿರ್ತೀನಿ, ಮನ್ಕೊಂಡಾಗ ನೀ ಎಟ್ ಬಡಿತಿ ಬಡಿ ಅಂತ ಹೇಳ್ತೀನಿ. ಕುಂದ್ರಿಸಿ ಬಡಿತಾಳ್ರಿ ಅನ್ನೋರ, ಬಾಳ ಕೆಟ್ಟ ತ್ರಾಸ ಆಕೈತಿ ನನಗ.
ಹುಚ್ಚದಿ ಶಾಣೆ ಇದೆ ವನಿ, ಎಟ್ಟಿ ಅಲ್ಲಿ ನಿನ್ ಗಂಡ ಅದಾನವ. ಇಲ್ಲ ಮನ್ಗು ಶೇರಿ ಬಡಿ, ಇಲ್ಲ ನಿಂದಿರ್ ಶೇರಿ ಬಡಿ, ಕುಂದಿರ್ಸಿ ಬಡಿತಾರ ನಂಗ.
ಹಾ ರೀ, ಹಾ ಹೇಳ್ರಿ ಅಣ್ಣವ್ರ, ನೀವ ಹೇಳ್ರಿ.
ಏ
ಮನ್ಷ್ಯಾಗ ತಾಪ್ ಹಾಕದಿಲ್ಲ ಹೇಳ್ರಿ ನೋಡು.
ಏ ತಾಪತ್ ನಿಂದ ಬರಬರಿ ಅತ್ತಮ್ಮ.
ಅಲ್ರಿ, ಕುಂದ್ರಿಸಿ ಬಡಿಬೇಕಾರ ತುಂಬಾ ಹಗರ್ ಬಡಿಯಂಗಿಲ್ರಿ. ಮತ್ತಕಿ ಸುಳ್ಳು ಹೇಳ್ತಾಳ್ರಿ, ನಾ ಬಡಿಯಾಕ ಮಂದಿ ಬರ್ತಾವ ಅಂತ ಹೇಳಿ.
ಹಾ
ಈಕಿ ನಾನು ಬಡಿಯೋ ಮುಂದೆ ಮಂದಿ ಗೋಳೆ ಆಗಿರ್ತಾವ್ರಿ ಬಾಗಲ ಮುಂದ, ನನ್ನ ಮೇಲೆ ಹಾಕಿ ಬಿಡ್ತಾಳ್ರಿ.
ನಿನ್ನ ಮ್ಯಾಗ ಹಾಕಿ ಬಿಡ್ತಾವ.
ಅಣ್ಣ ನೀ ಇವನ್ ಮಾತ್ ಕೇಳ್ತೇನೆ ನೋಡ್, ಅವ ಹೆಂಗದಾನ ನಾ ಹೆಂಗದೀನಿ ಅದ್ರಾಗೆ ಗೊತ್ತಾಕದ್ ನಿನಗ.
ಇಲ್ಲ ನಾ ತಿತ್ತನ್ರಿ ಗಾವ್ಗೆ. ಆಕಿ ಬಡದ್ ಬಿಟ್ರಪ್ಪ ಅಂದ್ರ ನಾವು ಸೀದಾ ಒಲಿ ಅಡಿಗೆ ಮನಿಗೆ ಹೋಗ್ತೀನ್ರಿ ನಾ.
ಹಾ
ನಾಲ್ಕು ರೊಟ್ಟಿ ಕಲಿಸಿ ತಿಂದ್ ಮತ್ ಹೊಳಿ ಬಂದ್ ಮಕ್ಕೋತೇನ್ರಿ ನಾ.
ತಿನ್ಲಾರ್ದ ಏನ್ ಮಾಡ್ತಾನ, ಹಸುವಾಗಿರ್ತೈತಿ ತಿಂತಾನ. ಆದ್ರ ನನಗ ಬಡ್ಸ್ಕೊಂಡು ಇವ ಬಡಿ ಬಡ್ತಕ್ಕ ಹಸು ಅನ್ನೋದೇ ಹಾರ್ ಹೋಗ್ಬಿಟ್ಟೈತಿ.
ಆ ನಮನಿ ಬಡದೇ ಇಲ್ರಿ ನಾ. ಮತ್ ಈಕಿ ಬಡದಿದ್ ನನಗ್ ಹೊಟ್ಟೆ ಸಿತ್ತದಲ್ರಿ, ನಾ ಹೋಗಿ ತಿಂದ್ ಬರ್ತೀನಿ. ನೀ ಅದೇನ್ ನಾಟಕ ಮಾಡ್ಬೇಡ ನೀ. ಅದೇನೈತಿ ಅಲ್ಲಿ ಮಾಮಾರ್ ಮುಂದ್ ಹೇಳು, ಹೇಳ ಕಿಸಿಂದ ನಡಿ ಮನಿಗೆ ಹೋಗುನು.
ಅದಕ್ಕೆ ಬಂದಿನೋ ನಾನು, ಅದಕ್ಕೆ ಬಂದೀನಿ, ಸುಮ್ಮ ಕುಂಡ್ರಿ.
ಹಾ ಹಾ ಹೇಳ ಹೇಳ ಹೇಳ.
ಅಪ್ಪ
ಏ ನಿಮ್ಮ ಅವ್ರ ಬೇರೆ ನಿಮ್ಮ ಬರ್ತದ ಶುರು ಮಾಡಿರಿ, ನಾ ಇಲ್ಲಿ ಸುಕ್ಕೊಂಡು ಒದ್ದಾಡಕತ್ತೀನಿ, ಇಳಿಸ್ಬರ್ರಿ
ಏ ತಮ್ಮ, ನಿಮ್ಮ ಮಾವಾಗ ಎತ್ತಾನ ಬಾ.
ಏ ಎತ್ತಾಕೆ ನಾನ ಅವೇನ್ ಹೆಣ ಅದಾನ ಮನುಷ್ಯ ಅದಾನ, ಹೋಗ.
ಏ ಇಳಿಸ್ತದ ಯಾಕ?
ಬರ್ರಿ ಅಲ್ಲೇ ಬರ್ರಿ.
ಏ ಇಳಿಸ್ಲಾಕ ಅದೇನ್ ದೊಡ್ಡ ದೊಡ್ಡ ಮಾತ?
ಏ ನಿಮ್ಮ
ಇಳಿಸ್ತೀನಿ. ಏ
ಯಪ್ಪ
ಅಲ್ಲ ಸಾವ್ಕಾಸ್ರಿ. ಅಲ್ಲ ಅದ ಏನೋ ಒಂದ್ ಇದ್ರಾಗ ಸಿಟ್ನ್ಯಾಗ ಇದು
ಏನೋ ಒಂದ್ ಅಲ್ಲೋ ನಿನ್ನ ಅವನ ಅಲ್ಲಿ ಬರ್ತಕ್ಕ ನನಗ್ ಬಡಿಯಾಕ ಶುರು ಮಾಡಿದೆ ಏನ್ ಮತ್ತೆ?
ಇಲ್ರಿ.
ಬಾ ಬಡಿ ಬಾ ನನ್ನ.
ಇಲ್ ಮತ್ತ ಅದ್ರಾಗ ಹೋಗ್ತೀರ ನೀವು? ಅಕ್ಕಿ ಮ್ಯಾಗಿನ ಸಿಟ್ಟಕ್ಕ ಒಂದ್ ಜರ ಬತ್ತಿಗೆ ಜಗಿದಂಗ್ ಮಾಡಿದ್ನ ಹೇಳ್ರಿ.
ಅವ್ವ ಮಗಳ ಗಿರಣನ್ ಕಲ್ಲು ಮುಳ್ಳು ಆಡಿಸ್ದಂಗ ಹಿಂಗ್ಯಾಕಾಗಿ ಅಯ್ಯವ್ವ ನೀ ಯಾಕ ಏನ್ ಬಡತ ಹೆಚ್ಚಾಗ್ಯದ ಏನು ಒಂದು?
ಯಪ್ಪ ಬಡತ್ ಹೆಚ್ಚಾಗಿಲ್ಲ, ಕುಡತ್ ಹೆಚ್ಚಾಗ್ಯದ ಒಂದ.
ಆ ಅವನು ಕುಡ್ತಕ್ಕ ಬಡ್ತಕ್ಕ ಏನ್ ಸಂಬಂಧ?
ಏ ಏನ್ ಅನ್ಗಡದಿ ಕಾಕಾನಿ, ಅವ ಕುಡಿತಾನ, ಕುಡ್ದು ಬಂದ್ ಬಡಿತಾನ, ಮುಂಜಾನೆ ಎದ್ದು ಕಾಲ್ ಹಿಡಿತಾನ.
ನಾ ಹಂಗಿಲ್ಲಪ್ಪ, ನಾನ್ ಹೆಂಡತಿಗೆ ಒಂದ್ ದಿವ್ಸ ಬಡ್ದಿಲ್ಲ ನೋಡ. ನಾ ಜೇರ್ ಕರ್ತ ಕುಡ್ನಿ ಕಾಕ, ನನ್ ಹೆಂಡತಿಗೆ ಹಿಂಗ್ ಒಂದ್ ದಿವ್ಸ ಬಡ್ದಿಲ್ಲಪ್ಪ ನಾ. ನನಗ್ ಜೇರ್ ಕರ್ತ ಹೆಚ್ಚು ನಿಶೆ ಆಯ್ತು, ಮಂದಿ ಮನಿಗ್ ಹೋಗಿ ಮಕ್ಕೋತೀನಿ, ನಮ್ ಮನಿಗ್ ಹೋಗುದಿಲ್ಲ ನಾ.
ಏನ್ ನಾಚಿಗೇಡಿದಿಲ್ಲ ಏನಿ? ಆ ನಿನ್ನ ಅವನು ಎಷ್ಟು ಚಂದ ಹೇಳ್ತಿದಿ. ಇನ್ನ ಅವ ನನ್ನ ಹಳೆಯ ಬೇಷಲ್ಲ ಕುಡಿದು ಬಂದು ಮನ್ಯಾಗ ಮಕ್ಕೊಂಡು ನನ್ನ ಮಗಳಿಗೆ ಬಡಿತಾನ. ನೀ ಏನ್ ಒಲೆ ಮಗ್ಳ ಮನ್ಯಾಗ ಹೋಗಿ ಮಕ್ಕೊಂಡು ಬರ್ತೀನಿ ಅಂತಿದಿ. ಯಾಕ ಮಗ್ಳ ಮನೆಯವ್ರು ಕಾಲ್ ಕಾಲ್ ಮೊದ್ಲೇ ಹೊಡೆದಿಲ್ಲ ನಿನಗ? ಮೌರಿ ಹೆಂಡ್ರು ಬಿಟ್ಕೊಟ್ಟು ಹೆಂಗ ಅಡ್ಡಾಡ್ತಾರ ನೋಡು.
ಏ ಹಂಗಲ್ಲ ಕಾಕ, ನಾ ಹೇಳೋದು. ಏ ನಾ ಹೇಳೋದು ಬೇರೆ, ನೀ ತಿಳ್ಕೊಂಡಿದ್ದೆ ಬೇರೆ ಆಗ್ಯದ ನೋಡ್ ಕಾಕ.
ನೋಡ್ರಿ ಮಾಮ, ನನ್ ಕಡೆ ತಪ್ಪಾಗ್ಯದ್ರಿ. ನಾ ಏನ್ ಬಡಿಬೇಕಂತ ಬಡದಿಲ್ರಿ. ನಿಶೆ ಹೆಚ್ಚಾಗನ ಒಂದ್ ಎರಡ್ ಏಟ ಬಡ್ಕೊಂಡನ್ರಿ, ಇಲ್ಲ ಅನ್ನಂಗಿಲ್ಲ. ಆದ್ರ ಅಕ್ಕೇನ ಈ ಅಟ್ಟ ಮೆತ್ತಗಾದಂಗ ಬಡಿಯಂಗಿಲ್ರಿ. ನಾ ಏನ್ ಬಡಗಿಲೆ ಬಡಿತೀನಿ ಏನ್? ಹೌದಪ್ಪ, ಏನ್ರ ಕೊಡ್ಲಿ ಅಂತ ಅಂತ ತಗೋತೇನೆ, ಏನು ಇಲ್ರಿ. ಕೈಲೇ ರೀ, ಎಟ್ಟ ಸಪ್ಪಳ ಬರ್ತೈತ್ರಿ ಕೈಲೇ. ಕಪಾಳ ಕೊಡದ್ರ ಚಪ್ ಚಪ್ ಅಂತ ಹೇಳಿ ಎರಡ್ ಏಟ ಹೊಡಿತೀನಿ. ನಿಶೆ ಹೆಚ್ಚಾಕದ್ ಉಳ್ಳಾರ್ದ ಮಕ್ಕೋತಿನ.
ಎಷ್ಟು ಚಂದ ಹೇಳ್ತಿಲ್ಲ.
ಇಲ್ಲಪ್ಪ
ನಿಶಾ ತಡಿ, ನಿಶಾ ಹೆಚ್ಚಾಗ್ಯದ ಅಂತೇಳಿ ಬುಟ್ಟಿ ಸಗಣಿ ತಂದು ಇಡ್ತೀನಿ, ತಿಂತೀಯ ನಿಷೇಧಾಗ? ಹುಚ್ಚ ನನ್ನ ಮಗನ, ನನಗ ಹೇಳ್ತೀಯಲ್ಲ ಬಾಡ್ತಾ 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 ಏನಾತವ?
ಇಲ್ಲಪ್ಪ, ಕಪಾಳ ಗಟ್ಟಿ ಹೊಡಲ್ಲ, ಬಗ್ಗಿ ನಿಂದ್ರಸಿ ಬೆನ್ನ ಬೆನ್ನ ಹೊಡಿತಾನ.
ಹ್ಮ್ ಹೌದಾ ಅಲೇ?
ನಿಷೇಧ ಗೊತ್ತಾಗಲ್ರಿ ನನಗ.
ನೀನ್ ಅವನು ಮತ್ತೆ ನಿಷೇಧಾಗ ಅಂತೀಯಲ್ಲೇ.
ಈಗ ಕುಡಿಯೋದೇ ಬಿಡ್ತೀನಿ ಅಂತ ಹೇಳಿನಲ್ರಿ.
ಹಾ, ಅದನ್ನ ಮಾಡು ಮೊದಲು.
ಹ್ಞೂ ರೀ, ಕುಡಿಯೋದ್ ಬಿಡ್ತೀನಿ, ತಪ್ಪಾಗ್ಯದ, ಕಾಲ್ ಹಿಡ್ಕೋತೀನಿ, ಮನಿಗ್ ನಡಿಯತ್ ಹೇಳತ್ತನ್ರಿ.
ಆತವ ಕುಡಿದ್ ಬಿಡ್ತಾನಂತ ಬಡಿದು.
ಆ ಕುಡಿಯೋದ್ ಬಿಟ್ರೆ ಬಿಡಿಯೋದು ಬಂದ್ ಆಕೈತ್ರಿ.
ಹಾ, ಅದನ್ನ ಹೇಳ ಮೊದ್ಲು.
ಅಲ್ಲ ಯಪ್ಪ, ಅವನ್ ಮಾತ್ ಕೇಳ್ತೀನಿ, ಈ ಸಲ ಹೇಳಿನವ ಹಿಂಗೆ.
ಇವತ್ತ ಲಾಸ್ಟ್ ವಾರ್ನಿಂಗು. ಇನ್ನೇನಾರ ನನ್ನ ಮಗಳಿಗೆ ಬಡ್ತದ್ದು ಚಪ್ ಅಂತೇಳಿ ಸೌಂಡ್ ಬಂತು ಅಂದ್ರೆ ನಿನ್ನ ಅವನು ಒಳ್ಕೊಂಡು ಹಾಕೊಂಡು ನಿನಗ ನಾ ಬಡಿಯಕ್ ಶುರು ಮಾಡ್ತೀನಿ, ಹುಷಾರಿ.
ಹ್ಞೂ ಅನ್ನಲ್ರಿ, ಇದಕ್ ನಾ ಒಪ್ಕೋತೇನ್ರಿ. ಇನ್ನೊಂದ್ಸಲ ಬಡ್ದಿದ್ ಏನಾರ ನಿಮ್ ಕಿವಿಗೆ ಬಿತ್ತು ಅಂದ್ರ ನೀವೇನ್ ಒಳ್ಕೊಂಡೆ ಹಾಕೋದು ಬ್ಯಾಡ್ರಿ. ನಾನ ಮನಿದಿಂದ ಬಂದ್ ಒಳ್ಕೊಂಡೆ ಹಾಕೊಂಡು ಬಗ್ಗಿ ನಿಂದಿರ್ತೀನಿ, ನೀವ ಬಡಿಲಕ್ ಚಾಲು ಮಾಡ್ರಿ ನನಗ.
ಇದು ಬರಬರಿ ಮಾತು
ಹಾ, ಈಗ ಈಗ ಬಾ ಅಂತ ಹೇಳ್ರಿ ಮನಿಗೆ. ಈಗ ಒಟ್ಟು ಬಂದ್ ಕೂತಾಳ ಆಕಿ.
ಆತಲ್ವಾ? ಎಲ್ಲ ಹೇಳಿನಿ, ಎಲ್ಲ ಮುಗಿಸಿನಿ. ಸುಮ್ಮನೆ ಇಲ್ಲದಕ್ಕ ಗುದ್ದಾಡ್ಕೊಂಡು ಕುಂದ್ರ ಬೇಡ. ಬಡತಕ್ಕ ಸೀದಾ ಮನಿಗ್ ಹೋಗು, ಮಾಡ್ಕೊಳ್ತೀನಿ ಹೋರಿ ನಡ್ರಿ.
ವಲ್ಲಪ್ಪನ, ನನಗ ಆಗುದಿಲ್ಲ, ನಾ ಇವನ್ ಜೋಡಿ ಹೋಗುದಿಲ್ಲ. ನನಗ ಒಂದ್ ವಾರ ಹೋಗು ಹೋಗಕ್ ಆಗುದೇ ಇಲ್ಲ. ಯಾಕಂದ್ರ ಮೈ ಎಲ್ಲಾ ಹಣ್ಣಾಗೈತಿ, ಒಣಗಿಸ್ಕೊಂಡ್ ಹೋಗ್ತೀನಿ ನಾನ.
ಬರೋಬರ ತಂಗಿ ನಿನ್ ಮಾತ. ತಿಂಗಳಾನ್ ಗಟ್ಲೆ ಬಡಿತಾನ ಕಾಕ, ಒಂದ್ ವಾರ ರೆಸ್ಟ್ ಬೇಡ.
ಏ ನೀವು ಹಂಗ ಮಾತಾಡ್ತೀರಲ್ರಿ. ತಿಂಗಳಗಟ್ಲೆ ಯಾರು ಬಡಿತಾರು? ಕುಡಿಯೋದೇ ವಾರದಾಗ ಮೂರ್ ಸಲ ಕುಡಿತೀನ. ಈಗ ಅದನ್ನು ಬಿಡ್ತೀನಿ ಅಂತ ಹೇಳತ್ತನ್ರಿ.
ಹೌದಾ ತಂಗಿ? ವಾರದಾಗ ಮೂರೇ ದಿನ ಕುಡಿತಾನ ಇವ?
ಯಪ್ಪ, ವಾರದಾಗ ಮೂರೇ ದಿನ ಕುಡಿದ್ರ ಮತ್ತ ಆರು ದಿನ ಬಡಿತಾನಲ್ ನೀವ?
ಅದು ನಿನ್ ತಲೆಯಾಗ ಉಳ್ದಿಲ್ಲ ಬಡ್ತದ್ದು, ಸುಮ್ಮನೆ ತಲೆಯಾಗ ಹಾಕೋಬೇಡ. ಹೋಗು, ಅವ್ನ್ ಕರ್ಕೊಂಡ್ ಮನಿಗ್ ಹೋಗಿ ಚಂದಾಗಿ ಮಾಡ್ಕೊಂಡು ತಿನ್ನೋಗ್ರಿ.
ನೋಡ್ ಮಗಳ, ಏಟೆ ಆಗ್ಲಿ ಗಂಡ ಅದಾನ, ಒಳಬಡ್ತ ಬ್ಯಾರೆ ಇರ್ತಾವು, ಹೊಟ್ಟೆಗ್ ಹಾಕೋ, ಹಂಗ ಗುದ್ದಾಡಕ್ ಹೋಗ್ಬೇಡ ಬರ್ತಕ್ಕ.
ಹೇಳ್ತೀನ್ರಿ, ರಗಡ್ ಸಲ ಹೇಳೇನ್ರಿ. ಒಂದ್ ಜರ ಪಟ್ನೆ ಹೊಡೆದಕ್ಕ ಬಾಗಿಲಿಗೆ ಬಂದ್ ಬಿಡ್ತಾಳ. ಹಂಗ ಮಾಡ್ಲಕ್ ಹೋಗ್ಬೇಡ, ಸಂಸಾರ ಆಗುದಿಲ್ಲ ಅಂತ ಹೇಳ್ತೀನಿ. ನಿನ್ ಮ್ಯಾಲ ಬಡಿಯಂಗೂ ಇಲ್ಲ ಅಂತ ಹೇಳಿ.
ಹೌದಲ್ಲೇ, ನಿನ್ನ ಕೈ ದೊಡ್ಡ ಅದಾವು, ಬರ್ತಕ್ಕ ಪೆಟ್ಟ ಹತ್ತದ, ಅದಕ್ ಬರ್ತಾಳ ಬಾಕ್ಲಿಗೆ.
ಇಲ್ಲ ಬಡಿಯಂಗಿಲ್ಲ ಅಂತ ಹೇಳಿನಲ್ರಿ.
ಹಾ, ಮತ್ತೆ ಚಂದಾಗಿ ಮಾಡ್ಕೊಂಡ್ ತಿನ್ರಿ.
ಹೌದವ್ವ, ನೀನು ಹಂಗ ಮಾಡ್ಲಕ್ ಹೋಗ್ಬೇಡ. ಹೊಡ್ಯಾರ್ದ ಬಂದ್ ಬಾಗಿಲ್ಗೆ ನಿಂದಿರ್ತೈತ. ನೀನು ಏನ್ ಹುಚ್ಚದಿ ಒಲೆ, ಬಾಯಾಗ ಅರಿವಿ ಯಾಕೆ ಹೊಡ್ಲಕ್ ಬರುದಿಲ್ಲ?
ಎಲೇ ಇನ್ನವನು ಯಾವ ಹೊತ್ನಾಗ ಯಾವ ವಿಷಯ ಹೇಳಕತ್ತೀನಿ?
ಏ ಮಾತಿಗೆ ಅಂದಾರ ಬಿಡ್ರಿ. ನಾ ಏನ ಅವ್ರು ಹೇಳ್ಯಾರ ಬಾಯಾಗ ಅರ್ಬಿ ಹಾಕಿ ಹೊಡಿತೀನಿ ಏನ್ರಿ?
ಹ್ಮ್
ಬಿಡಿದಾದ್ರೆ ಹಂಗ ಬಿಡಿತೀನಿ. ಬರ್ರಿ, ಬಾ ಬಾ ಹೋಗೋಣ ಬಾ.
ಏ ಎಲ್ಲಿ ಬಾ, ನಾ ಹೋಗ್ತೀನಿ, ಬ್ಯಾಗ್ ತಗೊಂಡ್ ಬಾ.
ಏಯ್ ಬ್ಯಾಗ್ ಮನ್ಯಾಗ ಇಟ್ಟಿನಿ, ನಡಿ ಅಲ್ಲಿ.
ನಡಿಪಾ ನಡ್ಲಿ, ಅವ್ರಂತೂ ಆದ್ರು ನನ್ನ ಜರ ಅದ್ರ ಕುಂದರ್ಸು ನಡಿ.
ಹೋಗೋ ಮಾರ, ದಿನ ದಿನ ಇದೇನು ಬಂದ್ ಈಗ ಕುಂದ್ರಸೋದು, ಸಂಜೆ ಬಂದ್ ನಾನೇ ಹೇಳ್ಸೋದು, ನನ್ನ ಕೈಲಿ ಆಗಲ್ಲಪ್ಪ. ಇದ್ಯಾರು ಮಾಡ್ಬೇಕು ಆಮೇಲೆ ನಿಂದ ಹೋಗ್ತೀನ.